ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನಿನ್ನೆ ಅಷ್ಟೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಬಹಳಷ್ಟು ಮಂದಿಗೆ ವರಮಹಾಲಕ್ಷ್ಮಿ ವ್ರತವನ್ನು ಈ ಶುಕ್ರವಾರ ಆಚರಣೆ ಮಾಡೋಕ್ಕೆ ಆಗಿಲ್ಲ. ಕೆಲವರಿಗೆ ಪೀರಿಯಡ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಕಾರಣಗಳಿಂದ ಆಚರಣೆ ಮಾಡೋಕ್ಕಾಗದೇ ಇರ್ಬೋದು. ಅಂಥವರು ಯಾವ ದಿನಾಂಕದಂದು ಆಚರಣೆಯನ್ನು ಮಾಡಬೇಕು ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದೀರ. ಹಾಗಾಗಿ ಈ ಬರುವಂಥ ಹುಣ್ಣಿಮೆ ಅಂದರೆ ಹತ್ತೊಂಬತ್ತನೇ ತಾರೀಕು ಸೋಮವಾರ ನೀವು ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡ್ಕೊಳ್ಬಹುದು. ಆದರೆ ಪೂರ್ತಿಯಾಗಿ ಅದು ವರಮಹಾಲಕ್ಷ್ಮಿ ಹಬ್ಬದ ಫಲವನ್ನಂತೂ ಕೊಡೋಲ್ಲ. ಯಾಕಂದರೆ ಶಾಸ್ತ್ರದಲ್ಲೇ ಹೇಳಲಾಗಿದೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕೊನೆ ವಾರ ಅಥವಾ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಮಾತ್ರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಈಗಾಗಲೇ ತಿಳಿಸಿದ್ದೀನಿ. ನೀವು ಕೂಡ ಮಾಹಿತಿಯನ್ನು ನೋಡಿದ್ದೀರ. ಆದರೆ ಯಾರಿಗೆ ಆಚರಣೆಯನ್ನು ಮಾಡೋಕ್ಕಾಗಿಲ್ಲ ಅವರು ಶುಕ್ಲ ಪಕ್ಷದ ಒಳಗೇನೆ ಒಂದು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶುಕ್ರವಾರ ಬಿಟ್ಟರೆ ಹುಣ್ಣಿಮೆ ತಿಥಿ ಅಂದರೆ ಹುಣ್ಣಿಮೆ ಆದಮೇಲೆ ಬರೋದು ಕೃಷ್ಣ ಪಕ್ಷ. ಹಾಗಾಗಿ ಹುಣ್ಣಿಮೆ ದಿನ ಬೇಕಿದ್ರೆ ನೀವು ವರಮಹಾಲಕ್ಷ್ಮಿ ಆಚರಣೆಯನ್ನಂತೂ ಮಾಡ್ಕೊಳ್ಬಹುದು. ಹಾಗಿದ್ರೆ ಯಾವ ಸಮಯದಲ್ಲಿ ಹಾಗೆ ಯಾವ ಲಗ್ನದಲ್ಲಿ ವರಮಹಾಲಕ್ಷ್ಮಿಯನ್ನು ಕೂರಿಸ್ಬೋದು ಅಂತ ಮಾಹಿತಿಯನ್ನು ನೋಡೋಣ ಬನ್ನಿ. ಮೊದಲು ನಾವು ಹುಣ್ಣಿಮೆ ತಿಥಿ ಯಾವಾಗ ಇದೆ, ಸಮಯ ಏನು ಅಂತ ತಿಳ್ಕೊಳ್ಳೋಣ. ಶ್ರಾವಣ ಮಾಸದ ಹುಣ್ಣಿಮೆ ತಿಥಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಮೂರು ನಾಲ್ಕಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಆಗಸ್ಟ್ ಹತ್ತೊಂಬತ್ತರಂದು ಮಧ್ಯರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬೆಳಗಿನ ಜಾವದಿಂದನೇ ಹುಣ್ಣಿಮೆ ತಿಥಿ ಇರೋದ್ರಿಂದ ನೀವು ಆದಷ್ಟು ಗೋಧೂಳಿ ಲಗ್ನದಲ್ಲಿ ಅಥವಾ ಸಂಜೆ ವೇಳೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಬಹಳ ಶುಭ ಅಂತ ಹೇಳ್ತೀನಿ. ಇನ್ನು ಯಾವಾಗಲೂ ಕೂಡ ಹೇಳೋ ಹಾಗೆ ವರಮಹಾಲಕ್ಷ್ಮಿಯನ್ನು ಯಾವಾಗಲೂ ಸ್ಥಿರ ಲಗ್ನದಲ್ಲಿ ಕೂರಿಸ್ಕೊಳ್ಬೇಕು. ಸ್ಥಿರ ಲಗ್ನ ಯಾವುದು ಅಂದರೆ ಸಿಂಹ ಲಗ್ನ, ವೃಷಭ ಲಗ್ನ, ಕುಂಭ ಲಗ್ನ ಹಾಗೆ ವೃಶ್ಚಿಕ ಲಗ್ನ. ಹಾಗಾಗಿ ಇವತ್ತು ಅಂದರೆ ಯಾರು ಹುಣ್ಣಿಮೆ ದಿನ ಆಚರಣೆಯನ್ನು ಮಾಡ್ತೀರಾ ಅವರು ಸ್ಥಿರ ಲಗ್ನದ ಒಂದು ಸಮಯವನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಸಂಜೆ ವೇಳೆ ನೋಡಿದ್ರೆ ಕುಂಭ ಲಗ್ನ ಬಹಳ ಚೆನ್ನಾಗಿದೆ. ಹಾಗೆ ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಅವತ್ತಿನ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಸಂಜೆ ವೇಳೆಗೆ ಆದಷ್ಟು ವರಮಹಾಲಕ್ಷ್ಮಿ ವ್ರತವನ್ನು ಈಗ ಹೇಳುವಂತಹ ಸಮಯದಲ್ಲಿ ನೀವು ಪೂಜೆಯನ್ನು ಇಟ್ಟು ಮಾಡ್ಕೊಳ್ಬಹುದು. ಕುಂಭ ಲಗ್ನದ ಸಮಯ ಬಂದು ಸಂಜೆ ಆರು ಇಪ್ಪತ್ತಾರರಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ರಾತ್ರಿವರೆಗೂ ಕೂಡ ಕುಂಭ ಲಗ್ನ ಇರುತ್ತೆ. ಕುಂಭ ಲಗ್ನ ಸ್ಥಿರ ಲಗ್ನ. ಹಾಗೆ ಆರೂವರೆ ಮೇಲೆ ಗೋಧೂಳಿ ಲಗ್ನ ಇರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಕೆಲವರು ಕೇಳಿದಿರ ಮಂಗಳವಾರ ಕಲಶವನ್ನು ಕದಲಿಸ್ಕೊಳ್ಬೋದಾ ಅಂತ.
ಯಾಕಂದರೆ ನಾನೀಗಾಗಲೇ ಹೇಳಿರೋ ಹಾಗೆ ಶುಕ್ಲ ಪಕ್ಷದಲ್ಲೇ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಹುಣ್ಣಿಮೆ ಆದ ನಂತರ ಬರೋದು ಕೃಷ್ಣ ಪಕ್ಷ. ಹಾಗಾಗಿ ನೀವು ಹುಣ್ಣಿಮೆ ದಿನವೇ ಪೂಜೆ ಎಲ್ಲ ಆದಮೇಲೆ ಒಂಬತ್ತು ಗಂಟೆ ಮೇಲೆ ನೀವು ಕಲಶವನ್ನು ಕದಲಿಸ್ಕೊಳ್ಬಹುದು. ಹಾಗೆ ಅವತ್ತು ಸಂಜೆ ಧನಿಷ್ಠ ನಕ್ಷತ್ರ ಇರೋದ್ರಿಂದ ಧನಿಷ್ಠ ನಕ್ಷತ್ರ ಬಂದು ಹಣಕ್ಕೆ ಸಂಬಂಧಪಟ್ಟಂತಿರುವ ಒಂದು ನಕ್ಷತ್ರ. ಹಾಗಾಗಿ ಲಕ್ಷ್ಮೀ ಪೂಜೆಯನ್ನು ಈ ನಕ್ಷತ್ರದಲ್ಲಿ ನೀವು ಮಾಡ್ಕೊಳ್ಬಹುದು. ಇನ್ನು ಯಾರು ಸಂಕಲ್ಪವನ್ನು ಮಾಡ್ಕೋತೀರಾ ಅವರು ನೀವು ಕೇಳ್ಕೊಳ್ಬೇಕಾದ್ರೆ ನಕ್ಷತ್ರ ಹೆಸರು, ನಿಮ್ಮ ಹೆಸರು, ನಕ್ಷತ್ರ ಎಲ್ಲವನ್ನ ಹೇಳ್ಕೊಂಡ್ಮೇಲೆ ಇವತ್ತು ಅಂದರೆ ಶುಕ್ಲ ಪಕ್ಷದ ಹುಣ್ಣಿಮೆ ತಿಥಿಯಂದು ಧನಿಷ್ಠ ನಕ್ಷತ್ರದಲ್ಲಿ ನಾನು ವರಮಹಾಲಕ್ಷ್ಮಿ ವ್ರತವನ್ನು ಇವತ್ತು ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡಬೇಕು, ಹಾಗೆ ದೇವರಿಗೆ ಅಥವಾ ಕಲಶಕ್ಕೆ ಹೇಗೆ ಸೀರೆಯನ್ನು ಉಡಿಸ್ಬೇಕು ಎಲ್ಲದರ ಮಾಹಿತಿಯನ್ನು ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾವುದೇ ರೀತಿ ಕಡ್ಡಿಯ ಸಹಾಯ ಅಥವಾ ಬಿಂದಿಗೆಯ ಸಹಾಯ, ಎರಡು ಬಿಂದಿಗೆಯನ್ನು ಜೋಡಿಸದೆ ಸರಳವಾಗಿ ಒಂದೇ ಬಿಂದಿಗೆಯಲ್ಲಿ ಸೀರೆಯನ್ನು ಹೇಗೆ ಉಡಿಸೋದು ಅಂತ ಕೂಡ ವಿಡಿಯೋ ಮಾಡಿದ್ದೀನಿ. ಇನ್ನು ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೆ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ದಯವಿಟ್ಟು ಅದನ್ನೊಮ್ಮೆ ನೋಡಿ. ಇನ್ನು ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಅನುಕೂಲ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೂ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.